ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಈ ಕುಮಾರವ್ಯಾಸ ಮಹಾಕವಿಯ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನುವ ಪುಸ್ತಕವನ್ನು ಪುಸ್ತಕದ ಬಗ್ಗೆ ನಿಮಗೆ ಹೇಳ್ತೀನಿ. ಇದು ಮಹಾ ಕುಮಾರವ್ಯಾಸರು ನಡುಗನ್ನಡದಲ್ಲಿ ಪದ್ಯ ರೂಪದಲ್ಲಿ ಇದನ್ನು ಬರೆದಿದ್ದರು. ಇದು ನಡುಗನ್ನಡದ ಪದ್ಯ ರೂಪದಲ್ಲಿ ಬರೆದಿದ್ದು ತುಂಬ ಗಮಕಿಗಳು, ತುಂಬ ಪರಿಣಿತರಾದಂತಹ ಗಮಕಿಗಳು ರಸಾನುಭವವನ್ನು ಉಕ್ಕಿಸುತ್ತಾ ಓದಿದರೆ ಎಲ್ರಿಗೂ ಅರ್ಥ ಆಗ್ತ ಕೆಲವು ಭಾವಗಳು ಅರ್ಥ ಆಗ್ತಾಯಿತ್ತು. ಇನ್ನುಳಿದು ನನ್ನಂಥ ಸಾಮಾನ್ಯ ಜನರಿಗೆ ಅರ್ಥವಾಗ್ತಿರಲಿಲ್ಲ. ಅದರಿಂದ ಇದನ್ನು ಗದ್ಯಾನುರೂಪದಲ್ಲಿ ಸರಳ ಕನ್ನಡದಲ್ಲಿ ಎಲ್ ಗುಂಡಪ್ಪನವರು ಎಲ್ ಗುಂಡಪ್ಪನವರು ಇವರು ಸರಳ ಕನ್ನಡದಲ್ಲಿ ಬರೆದಿದ್ದಾರೆ. ಇವರು ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾಗಿದ್ದರು. ಎಲ್ ಗುಂಡಪ್ಪನವರು ಕನ್ನಡದ ಅಧ್ಯಾಪಕರಾಗಿದ್ದರು. ಆಗಿನ ಕಾಲದಲ್ಲಿಯೇ ಕನ್ನಡದಲ್ಲಿ ಕವನಗಳನ್ನು ಬರೆದು ಚಿನ್ನದ ಪದಕವನ್ನು ಪಡೆದಿದ್ದರು ಇವರು. ಇವರು ಭಾಷಾ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದರು. ಹಾಗೆ ತಮಿಳಿನ ಅನೇಕ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇವರು ತುಂಬ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಅಚ್ಚುಮೆಚ್ಚಾದಂತಹ ಪ್ರಾಧ್ಯಾಪಕರಾಗಿದ್ದರು. ಆಗಿನ ಕಾಲದಲ್ಲಿ ಕನ್ನಡ ನಿಘಂಟುವಿನ ರಚನೆ, ಇಂಗ್ಲೀಷ್ ಮತ್ತು ಕನ್ನಡ ನಿಘಂಟುವಿನ ರಚನೆಯಲ್ಲಿ ಪ್ರಧಾನ ಪಾತ್ರ ವಹಿಸಿದ್ದರು ಇವರು. ಕನ್ನಡದ ಸಾಹಿತ್ಯ ಪರಿಷತ್ತು ಪ್ರಕಟಿಸುತ್ತಿರುವ ಕನ್ನಡ ನಿಘಂಟಿಗೆ ಐದು ವರ್ಷ ಕಾಲ ಸಂಪಾದಕರಾಗಿದ್ದರು ಎಲ್ ಗುಂಡಪ್ಪನವರು. ಇದನ್ನು ಸರಳ ಕನ್ನಡಕ್ಕೆ ಇವರು ಅನುವಾದನ ಅನುವಾದ ಮಾಡಿದ್ದಾರೆ. ಏಕೆಂದರೆ ನಡುಗನ್ನಡದಲ್ಲಿ ಪದ್ಯರೂಪದಲ್ಲಿ ಬರೆದಿದ್ದರು. ಪಂಪನ ಹಳೆಗನ್ನಡಕ್ಕಿಂತಲೂ ನಡುಗನ್ನಡ ಸುಲಭವಾದದ್ದು, ನಡುಗನ್ನಡಕ್ಕಿಂತಲೂ ಸರಳಗನ್ನಡ ನಮಗೆಲ್ಲರಿಗೂ ಅರ್ಥವಾಗುವಂಥದ್ದು. ಆ ಸರಳ ಕನ್ನಡವನ್ನು ಈ ಗುಂಡಪ್ಪನವರು ನಮಗೆ ಅನುವಾದ ಮಾಡಿದ್ದಾರೆ. ಅದರಲ್ಲಿ ಕುಮಾರವ್ಯಾಸರು ಈ ಕುಮಾರವ್ಯಾಸರ ಬಗ್ಗೆ ಹೇಳಬೇಕು ಅಂತಂದರೆ, ಕುಮಾರವ್ಯಾಸರು ರಚಿಸಿರುವಂತಹ ಕನ್ನಡದ ಈ ಭಾರತ ರೂಢಿಯಲ್ಲಿ ಗದುಗಿನ ಭಾರತ ಅಂತ ಕರೀತಾ ಇದ್ದರು. ಗದುಗಿನ ಭಾರತ ಅಂತಲೇ ಪ್ರಸಿದ್ಧಿ ಆಗಿತ್ತು. ಇದರಲ್ಲಿ ಕವಿಯ ಆತ್ಮಚರಿತ್ರೆಗೆ ಸಂಬಂಧಿಸಿದ ಯಾವ ಸಂಗತಿಯೂ ದೊರೆಯುವುದಿಲ್ಲ. ಕವಿ ತನ್ನ ಊರು, ಕೇರಿ, ಕುಲ, ಗೋತ್ರ ಮುಂತಾದ ವಿಚಾರಗಳನ್ನು ಗ್ರಂಥದಲ್ಲಿ ಪ್ರಸ್ತಾಪಿಸಿಲ್ಲ. ಕಡೆಗೆ ತನ್ನ ಹೆಸರನ್ನು ಹೇಳಿಕೊಂಡಿಲ್ಲ. ಕುಮಾರವ್ಯಾಸ ಎಂಬ ಕಾವ್ಯನಾಮ ಒಂದೇ ನಮಗೆ ಸಿಕ್ಕುವುದು. ಇದು ಬಿರುದಲ್ಲ, ನಿಜವಾದ ಹೆಸರು ಎನ್ನುವವರು ಇದ್ದಾರೆ. ಆದರೆ ಇವರಿಗೆ ನಾರಾಯಣಪ್ಪ ಎಂಬ ಕವಿಯ ಹೆಸರು ಮೊದಲಿನಿಂದಲೂ ಜನರಲ್ಲಿ ವಾಡಿಕೆಯಾಗಿತ್ತು ಎಂದು ಹೇಳುವವರಿದ್ದಾರೆ. ಗದುಗು ಪ್ರಾಂತ್ಯದ ಕೋಳಿವಾಡ ಇವರ ಊರು ಎಂದು, ಇವರು ಅಲ್ಲಿ ಗೌಡರ ವಂಶದಲ್ಲಿ ಹುಟ್ಟಿದವರೆಂದು, ಉದಿಸಿದವರೆಂದು ನಂಬಿಕೆ. ಗೌಡರ ಎಂದರೆ ಕರಣಿಕರ.
ಇವರ ಕಾಲದಲ್ಲಿಯೂ ಕೂಡ ಅನೇಕ ಭಿನ್ನಾಭಿಪ್ರಾಯಗಳಿವೆ. ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದ ಹದಿನೈದನೆಯ ಶತಮಾನದವರೆಗೂ ಅವರ ಕಾಲವನ್ನು ಸೂಚಿಸ್ತಾರೆ. ಕೆಲವರು ವಿಜಯನಗರದ ಕಾಲದ ರಾಜಸ್ಥಾನದಲ್ಲಿ ಇವರು ಇದ್ದರು ಅಂತ ಹೇಳ್ತಾರೆ. ಆದರೆ ಅದು ಸುಳ್ಳು ಅನ್ನೋ ಊಹೆ ಕೂಡ ಇದೆ. ಯಾಕೆಂದರೆ ವಿಜಯನಗರದ ರಾಜರು ಒಂದು ಸಾರಿ ಹೇಳ್ತಾರೆ, ಅಲ್ಲಿ ಇದ್ದಂತಹ ತಿಮ್ಮಣ್ಣ ಕವಿ ಅನ್ನೋರಿಗೆ ಹೇಳ್ತಾರೆ, ನೀನು ಕುಮಾರವ್ಯಾಸ ಹತ್ತು ಪರ್ವಗಳನ್ನು ಮಾತ್ರ ರಚಿಸಿದ್ದಾರೆ, ಅದರ ಮುಂದಿನ ಪರ್ವಗಳನ್ನು ನೀನು ರಚಿಸು ಅಂತ ಹೇಳ್ತಾರೆ. ಅದು ಆಗ ನಾವೇನನ್ನು ಊಹೆ ಮಾಡ್ಕೋಬೇಕು ಅಂದರೆ, ಕುಮಾರವ್ಯಾಸರು ಅದಕ್ಕಿಂತಲೂ ಮುಂಚೆಯೇ ಇದ್ದರು ಅನ್ನೋದನ್ನು ಸೂಚಿಸುತ್ತೆ. ಕ್ರಿಸ್ತ ಶಕ ಸಾವಿರದ ನಾನ್ನೂರ ಮೂವತ್ತರಲ್ಲಿ ಇವರ ಕಾಲ ಅಂತ ಅಭಿಪ್ರಾಯ ಪಡೋರು ಇದ್ದಾರೆ. ಅದರಿಂದ ಕುಮಾರವ್ಯಾಸರು ಇನ್ನೂ ಹಿಂದಿನವರೇ, ವಿಜಯನಗರದ ಸಾಮ್ರಾಜ್ಯಕ್ಕೂ ಅದಕ್ಕೂ ಸಂಬಂಧವಿಲ್ಲ. ಅವರ ಗ್ರಂಥದಲ್ಲಿ ಒಂದು ಸಾರಿ ಏನು ಹೇಳ್ತಾರೆ ಅಂದರೆ, ಕೃಷ್ಣದೇವರಾಯನ ಚರಿತೆ ಅಂತ ಒಂದು ಸಂ ಹೊಸ ಸಂಭಾಷಣೆ ಬರುತ್ತೆ. ಆವಾಗ ಕೃಷ್ಣದೇವರಾಯನ ಚರಿತೆ ಅಂತಂದರೆ ವಿಜಯನಗರದ ಕೃಷ್ಣದೇವರಾಯನ ಬಗ್ಗೆ ಅವರು ಬರೆದಿಲ್ಲ, ಅವರು ಕೃಷ್ಣ ಪರಮಾತ್ಮನ ಬಗ್ಗೆ ಅವರು ಹೇಳ್ಕೊಂಡು ಹೋಗಿದ್ದಾರೆ ಅನ್ನೋದನ್ನು ನಾವು ಊಹೆ ಮಾಡ್ಕೋಬೇಕು. ಅವರು ಅವರ ಕಾಲ ತುಂಬ ಅದಕ್ಕಿಂತಲೂ ಹಿಂದೆಯೇ ಇತ್ತು. ಅವರು ಹತ್ತು ಪರ್ವಗಳನ್ನು ಮಾತ್ರ ಈ ಗದ್ಯ ರೂಪ ಪದ್ಯ ರೂಪದಲ್ಲಿ ರಚಿಸಿದರು. ಅದೂ ಸಾಮಾನ್ಯ ಕೇಳುಗನಿಗೆ ಕಷ್ಟವಾಗುತ್ತೆ, ಕೇಳೋದು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂದ್ಬಿಟ್ಟು ಗುಂಡಪ್ಪನವರು ಈ ಕನ್ನಡ ಕರ್ನಾಟಕ ಭಾರತ ಕಥಾಮಂಜರಿಯನ್ನು ಕನ್ನಡಕ್ಕೆ ಸರಳವಾಗಿ ಅನುವಾದಿಸ್ತಾರೆ. ಈ ಅನುವಾದ ಮಾಡಲು ಅವರಿಗೆ ಹನ್ನೆರಡು ವರ್ಷ ತೆಗೆದುಕೊಳ್ಳುತ್ತೆ ಗುಂಡಪ್ಪನವರಿಗೆ. ಹನ್ನೆರಡು ವರ್ಷ ಇದನ್ನು ಅನುವಾದ ಮಾಡಿ ತುಂಬ ಸರಳವಾಗಿ ಈ ಕುಮಾರವ್ಯಾಸನ ಮೂಲ ಕತೆಗೆ ಯಾವುದೇ ಚ್ಯುತಿ ಬಾರದಂತೆ, ಅದರ ಸೌಂದರ್ಯಕ್ಕೆ ಧಕ್ಕೆ ಆಗದಂತೆ ಇದನ್ನು ಅನುವಾದ ಮಾಡಿದ್ದಾರೆ. ಇದು ಗದುಗಿನ ಭಾರತ ಎಂದೇ ಆ ಕಡೆಯೆಲ್ಲ ಎಲ್ಲ ಕಡೆಯೂ ಇದು ಪ್ರಚಲಿತವಾಗಿದೆ. ಭಾರತ ಕಥಾಮಂಜರಿ ಅಂತ ಕರೆದ್ರೆ ಇದು ಯಾವ ಗ್ರಂಥ ಎಂದು ಜನರಿಗೆ ಗೊತ್ತಾಗ್ತಾ ಇರಲಿಲ್ಲ. ಗದುಗಿನ ಭಾರತ ಅಂದರೆ ಮಾತ್ರ ಅವರಿಗೆ ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಅದರಿಂದ ಇದು ಕುಮಾರವ್ಯಾಸನ ಚರಿತೆಯ ಮೂಲ ಕನ್ನಡ ಅನುವಾದ. ಇದು ತುಂಬ ಸರಳವಾಗಿ ಸುಲಭವಾಗಿ ಅರ್ಥವಾಗುತ್ತೆ. ಇದರ ಬಗ್ಗೆ ಹೇಳಬೇಕು ಅಂದರೆ ಕುಮಾರವ್ಯಾಸರು ತುಂಬ ಯಾವುದೇ ಹತ್ತು ಪರ್ವಗಳನ್ನು ಮಾತ್ರ, ಅಂದರೆ ಗದಾಯುದ್ಧ ದುರ್ಯೋಧನ ಅಲ್ಲಿವರೆಗೂ ನಿಲ್ಲಿಸಿದ್ದಾರೆ ಇದನ್ನು. ಇದರ ಮುಂದಕ್ಕೆ ಕೆಲವು ಇನ್ನು ಬೇರೆ ಬೇರೆ ಗ್ರಂಥಗಳಲ್ಲಿ ಮುಂದಕ್ಕೆ ಮುಂದುವರೆದಿದೆ. ಈ ಪಂಚಮವೇದ ಅಂತ ಒಂದು ಪುಸ್ತಕ ಇದೆ. ಪಂಚಮವೇದ ಅಂದರೆ ಈ ಜಿ ವಿ ಶರ್ಮಾ ಅನ್ನೋರು, ಶರ್ಮಾ ಪಂಡಿತ್ ಅಂತ ಅವರು ಇದನ್ನು ಬರೆದಿದ್ದಾರೆ. ಈ ಅವರು ಇದರ ಬಗ್ಗೆ ಬರೆದಿದ್ದಾರೆ. ಆದರೆ ಅವ್ರ ಬಗ್ಗೆ ನನಗೆ ವಿವರವಾಗಿ ನನಗೆ ಗೊತ್ತಿಲ್ಲ. ಇದು ನೋಡಿ, ಇದು ಪಂಚಮವೇದ. ಇದರಲ್ಲಿ ಎಲ್ಲ ಕೊನೆಯವರೆಗೂ, ಮೊದಲಿನಿಂದ ಕೊನೆಯವರೆಗೂ ಇದಿದೆ. ಆದರೆ ಇವರು ಬರೆದವರ ಕವಿಯ ಬಗ್ಗೆ, ಇದನ್ನು ಅನುವಾದ ಮಾಡಿದಂಥ ಕವಿಯ ಬಗ್ಗೆ ನನಗೆ ಹೆಚ್ಚಾಗಿ ಗೊತ್ತಿಲ್ಲ ಅನ್ನೋದನ್ನು ಬಿಟ್ಟರೆ ಇದು ಓದೋದಕ್ಕೆ ತುಂಬ ಸರಳವಾಗಿದೆ. ಪಂಚಮ ವೇದ ಪಂಚಮ ವೇದವನ್ನು ಓದ್ಬೋದು. ಅದ್ರ ಬಿಟ್ಟರೆ ಈ ದ್ವಾಪರ ಅನ್ನೋದೊಂದು ಪುಸ್ತಕನ ಕನ್ನಡಿಗ ನಾರಾಯಣ ಅನ್ನೋರು ವಿಜ್ಞಾನದ ಮೂಲಕ ಇದನ್ನು ವಿಶ್ಲೇಷಣೆ ಮಾಡ್ತಾ ಹೋಗಿದ್ದಾರೆ. ಅವರು ಇದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಹೋದರೆ ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇದನ್ನು ಬೇಕಾದರೆ ಓದ್ಬೋದು, ಯಾರಾದರೂ ಓದ್ಬೋದು ಇದನ್ನು. ಇದು ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ ದ್ವಾಪರ ಅನ್ನೋದು. ಆನಂತರ ವಚನ ಭಾರತ. ಈ ವಚನ ಭಾರತ ಅನ್ನೋದು ನೋಡಿ, ವಚನ ಭಾರತ ಇದು ತುಂಬ ಚೆನ್ನಾಗಿದೆ. Mahabharata ಓದಬೇಕಾದ್ರೆ ತುಂಬ ಚೆನ್ನಾಗಿದೆ, ಎಲ್ಲ ವಿಶ್ಲೇ ವಿವರವಾಗಿ ಇದರಲ್ಲಿ. ಇದು ಕೂಡ ಯಾವುದೇ ಕುಮಾರವ್ಯಾಸನ ಗ್ರಂಥಕ್ಕಾಗಲಿ ಯಾವುದೇ ಗ್ರಂಥಕ್ಕಾಗಲಿ ಇದು ಮೂಲ ಚ್ಯುತಿ ಬಂದಿಲ್ಲ. ಚೆನ್ನಾಗಿ ಓದ್ಕೊಂಡು ಹೋಗ್ಬೋದು. ಇದನ್ನು ಎಲ್ಲ ಎ ಆರ್ ಕೃಷ್ಣಶಾಸ್ತ್ರಿಯನ್ನವರು ಬರೆದಿದ್ದಾರೆ. ಇವರು ಕನ್ನಡ, ಇಂಗ್ಲೀಷು ಮತ್ತು ಬಂಗಾಳ ಭಾಷೆಗಳಲ್ಲಿ ಪ್ರಕಾಂಡ ಪಂಡಿತರ ಅನಿಸಿದ್ರಂತೆ ಅನಿಸಿದ್ರು. ಹೊಸಗನ್ನಡದ ಸಾಹಿತ್ಯದಲ್ಲಿ ಅಶ್ವಿನಿ ದೇವತೆ ಅಂತಗಳಲ್ಲಿ ಒಬ್ಬರು ಅಂತ ಒಂದು ಖ್ಯಾತರಾಗಿದ್ದರು ಇವರು, ಎ ಆರ್ ಕೃಷ್ಣಶಾಸ್ತ್ರಿ ಅಂತ ಇವರು. ಇದನ್ನು ನಾನು ತುಂಬ ಸರಿ ಓದಿದ್ದೀನಿ ಈ ಪುಸ್ತಕನ. ಇದು ತುಂಬ ಚೆನ್ನಾಗಿದೆ. ಇವರು ವಿಶ್ವವಿದ್ಯಾನಿಲಯದ ಮೈಸೂರಿನ ವಿಶ್ವವಿದ್ಯಾನಿಲಯದ ಕನ್ನಡ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದರು ಅಂತ ಕೇಳ್ಪಟ್ಟಿದ್ದೀನಿ. ಅವರ ಇನ್ನೊಂದು ಮಹಾಕೃತಿ ಕಥಾಮೃತ ಅಂತ. ಇವರ ಕೃಷ್ಣಶಾಸ್ತ್ರಿಯವರ ಇನ್ನೊಂದು ಕೃತಿ ಕಥಾಮೃತ ಅಂತ. ಅವರು ಅವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲೇ ನಿಧನ ಹೊಂದಿದ್ದಾರೆ. ಇಲ್ಲಿ ಇಲ್ಲಿ ಕಥೆಯನ್ನು ಏನು ಮಾಡಿದ್ದಾರೆ ಅಂದರೆ ಸಂತ ಮಹಾರಾಜನಿಂದ ಪ್ರಾರಂಭ ಮಾಡಿದ್ದಾರೆ. ಇದು ಮೂಲ ಕಥೆಯಲ್ಲ, ಮೂಲದಿಂದ ಇಲ್ಲ, ಇದು ಸಂತ ಮಹಾರಾಜ ಅನ್ನೋ ಕತೆ, ಅಲ್ಲಿಂದ ಇದು ಪ್ರಾರಂಭವಾಗುತ್ತೆ ಈ ಕತೆ. ಅದು ಬಿಟ್ಟರೆ ಪರ್ವ, ಎಸ್ ಎಲ್ ಭೈರಪ್ಪನವರ ಪರ್ವ ಕೂಡ ಓದೋದಕ್ಕೆ ಚೆನ್ನಾಗಿದೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ಮಹಾಭಾರತದ ಕಥೆಯನ್ನು ಅವರು ಹೇಳ್ಕೊಂಡು ಹೋಗಿದ್ದಾರೆ. ಮೂರು ಸಾವಿರ ವರ್ಷಗಳ ಹಿಂದಿನ ಭೌತಿಕ ಬದುಕು, ಸಾಮಾಜಿಕ ಸಾಂಸ್ಕೃತಿಕ ಆಚರಣೆ ಹೇಗಿರಬೇಕು ಅನ್ನೋ ಪ್ರಶ್ನೆಗಳು ಆ ಪರ್ವದಲ್ಲಿವೆ. ಮನುಷ್ಯ ಸಹಜ ಸಾವು, ನೋವು, ವಯೋವೃದ್ಧತೆ ಅದೆಲ್ಲವನ್ನು ವಾಸ್ತವ ಕಲ್ಪನೆಯಲ್ಲಿ ಭೈರಪ್ಪನವರು ಬರ್ಕೊಂಡು ಹೋಗಿದ್ದಾರೆ. ಇದು ಈ ಕತೆಗಳನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಮಹಾಭಾರತವನ್ನು ಪ್ರತಿಯೊಬ್ಬರು ಓದಬೇಕು. Mahabharata ಅನ್ನೋದು ಪ್ರತಿ ಮಕ್ಕಳು ಕೂಡ ತಿಳ್ಕೊಬೇಕಾದಂತಹ ಕತೆ. ಅದು ಕ್ರಿಸ್ತಪೂರ್ವ ಮೂರು ಸಾವಿರದ ಎಂಟುನೂರ ವರ್ಷಗಳ ಹಿಂದೆ ವಿಶಾಲ ಭಾರತದಲ್ಲಿ ನಡೆದಂತಹ ಸತ್ಯ ಘಟನೆ. ಇದು ನಮ್ಮ ಹಿಂದೂ ಧರ್ಮದ ಗ್ರಂಥ. ಇದನ್ನು ಪ್ರತಿಯೊಬ್ಬರು ಓದಬೇಕು. ನಾನು ಇಲ್ಲಿ ಎಲ್ಲ ಈ ಇಷ್ಟು ಪುಸ್ತಕಗಳನ್ನು ನಾನು ಇಟ್ಕೊಂಡಿದ್ದೀನಿ. ಆದರೂ ಎಲ್ಲರಿಗೂ ಸರಳವಾಗಿ ಸರಳವಾಗಿ ಓದ್ ಓದ್ಕೋ ಅರ್ಥ ಆಗಬೇಕು ಅನ್ನೋದಾದರೆ ಈ ಪಂಚಮ ವೇದ ಪಂಚಮ ವೇದನೂ ಸ್ವಲ್ಪ ಚೆನ್ನಾಗಿ ಎಲ್ರಿಗೂ ಅರ್ಥ ಆಗುತ್ತೆ. ನಾನು ಇದನ್ನು ಒಂದೊಂದೇ ತುಣುಕುಗಳನ್ನಾಗಿ ಓದ್ತಾ ಹೋಗ್ತೀನಿ. ಈ Mahabharata ದ ಕತೆ ಮೊದಲು ಪ್ರಾರಂಭವಾಗಿದ್ದು, ಮೊದಲು ಬರೆದವರು ವೇದವ್ಯಾಸರು. ವೇದವ್ಯಾಸರು ಸಂಸ್ಕೃತದಲ್ಲಿ ಈ ಕಥೆಯನ್ನು ಬರೆದರು. ಅದು ಯಾವ ರೀತಿ ಪ್ರಚಾರಕ್ಕೆ ಬಂತು ಅಂದರೆ, ಅವರು ಬರೆದ ಕತೆ ಒಂದು ಸಾರಿ ಅದು ಇದು ಒಂದು ಸಣ್ಣ ಕತೆ, ಇದು ಮೂಲ ಕತೆ. ಇದು Mahabharata ದ ವ್ಯಾಸ ಮಹರ್ಷಿಗಳು ಸಂಸ್ಕೃತದಲ್ಲಂತ ಬರೆದ ಕತೆ ಪ್ರಚಲಿತವಾಗಿ ಭಾರತದಲ್ಲಿ ಹೇಗೆ ಇದು ಹಬ್ಬಿತು ಅನ್ನೋದಕ್ಕೆ ಒಂದು ಮೂಲ ಕಥೆಯನ್ನು ನಾನು ಹೇಳಲೇಬೇಕು. ಈ ಕುರುಕ್ಷೇತ್ರ ಯುದ್ಧದಲ್ಲಿ ಎಲ್ಲರೂ ಪತನಗೊಂಡು ಬಿಡ್ತಾರೆ. ಅಂದರೆ ಪಾಂಡವರ ಮಕ್ಕಳು ಕೂಡ ಸತ್ತೋಗ್ತಾರೆ. ಅವರ ವಂಶಕ್ಕೆ ಉಳ್ಕೊಂಡ ಒಬ್ಬ ಪ್ರತೀಕ್ಷಿತ್ ಅಂತ ಅಭಿಮನ್ಯು ಕೂಡ ತೀರಿ ಹೋಗ್ತಾನೆ. ಆ ಪ್ರತೀಕ್ಷಿತ್ ಅಭಿಮನ್ಯುವಿನ ಮಗ ಉತ್ತರೆಯ ಗರ್ಭದಿಂದ ಹುಟ್ಟಿದಂತಹ ಪ್ರತೀಕ್ಷಿತನ ರಾಜ ಉಳ್ಕೊಂಡಿರ್ತಾನೆ. ಅವನನ್ನು ಕೂಡ ಅವನ ವಯಸ್ಸಿನ ಕಾಲದಲ್ಲಿ ಅವನಿಗೆ ಅವನಿಗೆ ಒಬ್ಬ ಮಗ ಹುಟ್ಟುತ್ತಾನೆ, ಜನಮೇಜಯ ರಾಯ ಅಂತ. ಆ ಸಮಯದಲ್ಲಿ ಅವರು ದೊಡ್ಡವರಾಗಿರ್ತಾರೆ. ಆವಾಗ ಪರೀಕ್ಷಿತನ ಒಂದು ಸರ್ಪ ಕಚ್ಚಿ ಸಾಯಿಸ್ಬಿಡುತ್ತೆ. ಸರ್ಪ ಕಚ್ಚಿ ಸಾಯಿಸಿದಾಗ ಅದಕ್ಕೆ ಸರ್ಪ ಕಚ್ಚಿ ಸಾಯಿಸಿದ್ದಕ್ಕೂ ಕೂಡ ಒಂದು ಕತೆ. ಅರ್ಜುನನ ಕಾಂಡವನದಲ್ಲಿ ಅವನು ಕಾಂಡವಕ್ಕೆ ಕಾಡಿಗೆ ಎಲ್ಲ ಬೆಂಕಿಯನ್ನು ಇಟ್ಟಾಗ ತಕ್ಷಕ ಸರ್ಪಗಳೆಲ್ಲ ಸತ್ತು ಹೋದಾಗ ಆ ತಕ್ಷಕ ಕೆಲವರು ಮಾತ್ರ ಉಳಿದಿರ್ತಾರೆ. ಅವರು ಹಾಕಿದ ಶಾಪ ಅಂತ ಕೂಡ ಹೇಳ್ತಾರೆ. ಅವರು ಈ ಅರ್ಜುನನ ಕಾಂಡವವನ್ನು ದಹನ ಮಾಡಿದ್ದಕ್ಕೆ ಅದರ ಶಾಪ ಈ ಸರ್ಪ ಬಂದು ಪರೀಕ್ಷಿತನನ್ನು ಕೊನೆಯ ಕಾಲದಲ್ಲಿ ಅವನನ್ನು ಕಚ್ಚಿ ಸಾಯಿಸ್ಬಿಡುತ್ತೆ. ಆ ಸೇಡು ಜನಮೇಜರಾಯಂಗೆ ತನ್ನ ತಂದೆಯನ್ನು ಸರ್ಪ ಕಚ್ಚಿ ಸಾಯಿಸಿದ್ದು ತುಂಬ ಸೇಡು. ಅದಕ್ಕೆ ಏನಾದರೂ ಸೇಡು ತೀರಿಸ್ಕೋಬೇಕು ಅಂದ್ಬಿಟ್ಟು ಒಂದು ಸರ್ಪ ಯಜ್ಞವನ್ನು ಮಾಡ್ತಾರೆ ಜನಮೇಜಯ ರಾಯರು. ಆವಾಗ ಯಜ್ಞವನ್ನು ಮಾಡಬೇಕಾದ್ರೆ ಎಲ್ಲ ಋತ್ವಿಕರು ಕೂತ್ಕೊಂಡು ಯಜ್ಞ ಮಾಡ್ತಾ ಇರ್ಬೇಕಾದ್ರೆ ಅವು ಸರ್ಪಗಳು ಬಂದು ಬಂದು ಬೀಳೋ ಥರ ಅವರು ಆವಾಹನೆ ಮಾಡ್ತಾ ಇರ್ತಾರೆ. ಆವಾಗ ಎಲ್ಲ ಸರ್ಪಗಳು ಸತ್ತೋಗ್ತಾ ಇರ್ತವೆ. ಆಗ ತಕ್ಷಕನ ಓಡೋಗ್ತಾನೆ. ತಕ್ಷಕನಿಗೆ ವಾಸುಕಿ ಮಹಾರಾಜ ನಿಮಗೆ ತುಂಬ ಕೋಪ ಬರುತ್ತೆ, ನನ್ನ ಸಂತತಿನೆಲ್ಲ ನಾಶ ಮಾಡ್ತಾ ಇದ್ದಾನೆ ಈ ಜನಮೇಜಯ ರಾಯ ಅನ್ನೋದು ಅವ್ರಿಗೆ ತುಂಬ ಕೋಪ ಬರುತ್ತೆ. ಆ ಕೋಪ ಬಂದಾಗ ಅವರು ತಕ್ಷಕನನ್ನು ಇಂದ್ರನ ಹತ್ರ ಹೋಗ್ತಾನೆ. ತಕ್ಷಕ ಇಂದ್ರನ ಮೊರೆ ಬೀಳ್ತಾನೆ. ಆವಾಗ ಇಂದ್ರ ಹೇಳ್ತಾನೆ, ಒಬ್ಬ ಮುನಿಸುತ ಆಸ್ತಿಕನನ್ನು ಕಳಿಸ್ಕೊಡ್ತಾನೆ ಅಲ್ಲಿಗೆ, ಅದನ್ನು ತಡೆಗಟ್ಟಕ್ಕೋಸ್ಕರ. ಅವನು ಆಸ್ತಿಕನನ್ನು ಬಂದು, ಏ ದಯವಿಟ್ಟು ಇದನ್ನು ನಿಲ್ಲಿಸು, ಸರ್ಪಗಳನ್ನು ಸಾಯಿಸೋದು ಒಳ್ಳೆಯದಲ್ಲ, ಅದು ಮಹಾಪಾಪ, ಇದನ್ನು ನಿಲ್ಲಿಸು ಅಂತ ಹೇಳಿ ತಡೆಗಟ್ತಾನೆ. ಆವಾಗ ಅವನ ಮಾತನ್ನು ಕೇಳಿ ಜನಮೇಜಯ ರಾಯ ಆ ಸರ್ಪಯಜ್ಞವನ್ನು ನಿಲ್ಲಿಸ್ತಾನೆ. ನಿಲ್ಲಿಸಿದ ಮೇಲೆ ಅಲ್ಲಿವರೆಗೂ ನಾಶವಾದಂಥ ಸರ್ಪಗಳ ಶಾಪ ಒಳ್ಳೆಯದಲ್ಲ, ಏನಾದರೂ ಇದಕ್ಕೆ ಪಾಪ ಪರಿಹಾರ ಮಾಡ್ಕೊ ಅಂತ ಹೇಳ್ತಾರೆ. ಆವಾಗ ಏನು ಮಾಡಬೇಕು ಅಂತ ಅಂದಾಗ ಅಲ್ಲಿಗೆ ವ್ಯಾಸಮುನಿಗಳನ್ನು ಕರೆಸ್ತಾರೆ. ವ್ಯಾಸಮುನಿಗಳು ಬರ್ತಾರೆ. ಬಂದಾಗ ವ್ಯಾಸಮುನಿಗಳ ಶಿಷ್ಯ ವೈಶಂಪಾಯನ ಮತ್ತು ಸೂತ ಪುರಾಣಿಕರು ಅಂತ ಅವ್ರ ಕೈಲಿ ಒಂದು ಗ್ರಂಥವನ್ನು, ಅವನು ಬರೆದಂಥ Mahabharata ದ ಗ್ರಂಥವನ್ನು ಕೊಡ್ತಾರೆ. ಕೊಟ್ಟು ವ್ಯಾಸ ಮಹರ್ಷಿಗಳಿರ್ತ ಹೇಳ್ತಾರೆ, ಈ ಗ್ರಂಥವನ್ನು ಓದಿ ಓದಿದರೆ ಎಲ್ಲರೂ ಕೇಳಿದರೆ, ಇಲ್ಲಿರುವವರೆಲ್ಲ ಕೇಳುವಂತೆ ನೀನು ಇದನ್ನು ಪ್ರಚಾರ ಮಾಡಿದರೆ ನಿನ್ನ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಈ ಜನಮೇಜಯ ರಾಯರು ವೈಶಂಪಾಯನರಿಂದ ಆ ಗ್ರಂಥವನ್ನು ಓದಿಸ್ತಾರೆ, ಆ ಪಾಪವನ್ನು ಪರಿಹಾರ ಮಾಡ್ಕೋತಾರೆ ಅಂತ ಈ ಪುರಾಣದಲ್ಲಿ ಇರುವಂತಹ ಸಂಗತಿ. ಆಗ ಆ ವ್ಯಾ ಜನಮೇಜಯರಾಯರು ಮತ್ತು ಸೂತಪುರಾಣ ಸೂತ ಪುರಾಣಿಕರು, ಜನಮೇಜಯರ ಅಲ್ಲ, ಸೂತ ಪುರಾಣಿಕರು ನೈಮಿಷಾರಣ್ಯಕ್ಕೆ ಬರ್ತಾರೆ. ಒಂದು ಸಾರಿ ನೈಮಿಷಾರಣ್ಯಕ್ಕೆ ಬರ್ತಾರೆ. ಅಲ್ಲಿ ಋಷ್ಯಾಶ್ರಮ ಇರುತ್ತೆ. ಅಲ್ಲಿ ಕೇಳ್ತಾರೆ ಅವರು, ಅಯ್ಯೋ ಅಲ್ಲಿ ಜನಮೇಜಯರಾಯನ ಸರ್ಪಯಜ್ಞದಲ್ಲಿ ಏನಾಯಿತು ಹೇಳಿ ದಯವಿಟ್ಟು ಮುನಿವರಿಯರೇ ಅಂತ ಕೇಳ್ತಾರೆ. ಆವಾಗ ಸೂತ ಪುರಾಣಿಕರು ಹೇಳಕ್ಕೆ ಶುರು ಮಾಡ್ತಾರೆ, Mahabharata ಇವರು ವೇದವ್ಯಾಸರ ಬರೆದಂಥ ಮಹಾಭಾರತದ ಕಥೆಯನ್ನು ಹೇಳಿದ್ದು, ಸರ್ಪಯಜ್ಞ ಮಾಡಿದ್ದು ಎಲ್ಲವನ್ನೂ ಅಲ್ಲಿ ನೈಮಿಷಾರಣ್ಯದಲ್ಲಿ ಋಷಿ ಆಶ್ರಮದಲ್ಲಿ ಋಷ್ಯಾಶ್ರಮದಲ್ಲಿ ಎಲ್ಲ ಮುನಿಗಳನ್ನು ಕೂರಿಸ್ಕೊಂಡು ಹೇಳ್ತಾರೆ. ಆವಾಗ ಅವರಿಗೆ ತುಂಬ ಮಹದಾನಂದ ಆಗುತ್ತೆ, ಎಲ್ಲ ಮುನಿಗಳಿಗೂ ಎಲ್ಲ ಋಷಿವರಿಯರಿಗೂ ತುಂಬ ಸಂತೋಷ ಆಗುತ್ತೆ. ಆವಾಗ ಆ ಸಂತೋಷವನ್ನು ಅವರು ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಬರ್ತಾರೆ, ಮಹಾಭಾರತದ ಕಥೆಯನ್ನು ಎಲ್ಲ ಕಡೆ ಹೇಳ್ಕೊಂಬರ್ತಾರೆ. ಹಾಗಾಗಿ ಮಹಾಭಾರತದ ಕಥೆ ಭಾರತದಾದ್ಯಂತ ಪ್ರಚಲಿತವಾಯಿತು. Mahabharata ವೇದ, ಪಂಚಮ ವೇದ, ಐದನೆಯ ವೇದವಾಗಿ ಪೂಜ್ಯ ಗ್ರಂಥವಾಯಿತು ಅನ್ನೋದು ಈ ಪುರಾಣದ ಧರ್ಮಗ್ರಂಥದ ಕತೆ. ಇದನ್ನು ಅದಕ್ಕೆ ನಮ್ಮ ಇಂದಿನ ಕಾಲದಲ್ಲೂ ಕೂಡ ಇದನ್ನು ಒಂದು ಮಣೆಯ ಮೇಲೆ ಇಟ್ಟು ಅದನ್ನು ಪೂಜೆ ಮಾಡಿ ನಮಸ್ಕಾರ ಮಾಡಿ ಇದನ್ನು ಪ ತೆರೆದು ಓದ್ತಾಯಿದ್ರು. ಓದಬೇಕು ಮುಂಚೆ ಪೂಜೆ ಮಾಡ್ತಾಯಿದ್ರು. ಅದನ್ನು ಒಂದು ಪೂಜೆ ಗ್ರಂಥ ಅಂತ ಎಲ್ಲರೂ ಈ ಕತೆಗಳನ್ನು ಕೂತ್ಕೊಂಡು ಕೇಳ್ತಾಯಿದ್ರು. ಒಂದು ಬೇಸಿಗೆ ಸಮಯದಲ್ಲಿ, ಬೆಳದಿಂಗಳ ಸಮಯದಲ್ಲಿ ಕೂತ್ಕೊಂಡು ಒಂದು ಕ ಒಬ್ಬರು ಕಥೆಯನ್ನು ಓದಿದರೆ ಎಲ್ಲರೂ ಕೂತ್ಕೊಂಡು ಕೇಳ್ತಾಯಿದ್ರು. ಇದನ್ನು ಓದಿದರೆ ಪಾಪ ಪರಿಹಾರ ಆಗುತ್ತೆ ಅನ್ನೋದು ಒಂದು ಹಿಂದಿನಿಂದ ಬಂದಿರುವಂಥ ಸಂಗತಿ. ಅದರಲ್ಲಿ ಅನೇಕ ಕಲ್ಪನೆಗಳು ಅಂತ ಯಾರು ಏನೇ ತಿಳ್ಕೊಬೋದು, ಆದರೆ ತಿಳ್ಕೊಬೇಕಾದಂಥ ಜೀವನ ಸಾರ ಈ ಮಹಾಭಾರತದಲ್ಲಿ ತುಂಬ ಇದೆ. ಅದರಲ್ಲಿ ದಾಯಾದಿಗಳ ದೊಡ್ಡ ಕಲಹವೇ ಇದೆ, ಭೂಮಿಯ ಪ ಭೂಮಿಯ ಕಬಳಿಸುವಿಕೆ, ರಾಜ್ಯ ಕಬಳಿಸುವಿಕೆ, ಸ್ತ್ರೀಯನ್ನು ಕೆಟ್ಟದಾಗಿ ನಡೆಸ್ಕೊಳ್ಳುವಂತಹ ಸಂಗತಿಗಳು ಎಲ್ಲವೂ ಅದರಲ್ಲಿ ಮಿಲನವಾಗಿದೆ ಮಹಾಭಾರತದಲ್ಲಿ. ಮಹಾಭಾರತದಲ್ಲಿರುವಂಥ ಜೀವನ ಸಾರದ ತತ್ವವನ್ನು ನಾವು ನಿಜವಾಗ್ಲೂ ತಿಳಿದುಕೊಳ್ಳೇಬೇಕು. ಯಾಕೆಂದರೆ ಅಲ್ಲಿರೋದು ಮಹಾ ಈ ಈ ದಾಯಾದಿ ಮತ್ಸರ. ಆ ಮತ್ಸರವನ್ನು ಬಿಡಬೇಕು ಅನ್ನೋದು ಈ ಕಥೆಯ ಸಾರಾಂಶ. ದಯವಿಟ್ಟು ಎಲ್ಲರೂ ಓದಿ. ನಾನು ಓದ್ತೀನಿ, ಕೆಲವು ತುಣುಕುಗಳನ್ನು ತಮ್ಮ ಕಿವಿ ಮೇಲೆ ಹಾಕ್ಕೊಳ್ಳಿ. ಜೈ ಕರ್ನಾಟಕ ಮಾತೆ. ಇದನ್ನು ಎಲ್ಲರ ಕಿವಿಗೂ ಬೀಳಲಿ ಅನ್ನೋದು ಒಂದೇ ನನ್ನ ಉದ್ದೇಶ, ಮತ್ತು ಯಾವ ಉದ್ದೇಶವೂ ಇಲ್ಲ. ಇದು ಇದು ಆದಿಪರ್ವದಿಂದ ಪ್ರಾರಂಭವಾಗಿದೆ, ಅನಂತ ಸೃಷ್ಟಿಯ ಕಾಲದಿಂದ ಇದು ಪ್ರಾರಂಭವಾಗಿದೆ. ಇದನ್ನು ನಾನು ಓದ್ತಾ ಹೋಗ್ತೀನಿ.
ಈ ಅನಂತ ಸೃಷ್ಟಿಯ ಪ್ರಾರಂಭದಲ್ಲಿ ಪರಮೇಷ್ಠಿಯ ಬಲಭಾಗದಿಂದ ದಕ್ಷನೆಂಬ ಪುರುಷನು ಮತ್ತು ಎಡಭಾಗದಿಂದ ಧರಣಿ ಎಂಬ ಹೆಣ್ಣು ಜನ್ಮಿಸಿದರು. ಪರಮೇಷ್ಠಿಯ ಇಚ್ಛಾಶಕ್ತಿಯಿಂದಲೇ ಈ ಇಬ್ಬರು ಸೃಷ್ಟಿಗೊಂಡರು. ದಕ್ಷ ಧರಣಿಯರನ್ನು ಸೃಷ್ಟಿ ಕಾರ್ಯಕ್ಕೆ ಪರಮೇಶ ಪರಮೇಷ್ಠಿ ಆದೇಶ ಮಾಡಿದ. ಧರಣಿ ದಕ್ಷರಿಗೆ ನೂರಾರು ಮಂದಿ ಗಂಡು ಮಕ್ಕಳು ಹುಟ್ಟಿ ವೈವಾಹಿಕ ವ್ಯಾಮೋಹವನ್ನು ತ್ಯಜಿಸಿ ಕಠೋರ ತಪಸ್ಸಿನಿಂದ ಬ್ರಹ್ಮಲೋಕಕ್ಕೆ ಸೇರಿಕೊಂಡರು. ತದನಂತರ ಕಾಲದಲ್ಲಿ ದಕ್ಷ ಪ್ರಜಾಪತಿಯಿಂದ ಧರಣೀದೇವಿ ಐವತ್ತು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿ ಬೆಳೆದು ದೊಡ್ಡರ ದೊಡ್ಡವರಾದರು. ಧರಣಿದೇವಿಗೆ ಪ್ರಜಾಪತಿಯಿಂದ ಧರಣೀದೇವಿಗೆ ಐವತ್ತು ಜನ ಹೆಣ್ಣು ಮಕ್ಕಳು ಹುಟ್ಟಿ ದೊಡ್ಡವರಾದರು. ದಕ್ಷ ಪ್ರಜಾಪತಿ ತನ್ನ ಹೆಣ್ಣು ಮಕ್ಕಳಲ್ಲಿ ಹತ್ತು ಮಂದಿಯನ್ನು ಧರ್ಮ ಮನುವಿಗೆ ಸಮರ್ಪಿಸಿ ಮದುವೆ ಮಾಡಿದ. ದಿತಿ, ಅದಿತಿ, ವಿನುತಾ, ಕದ್ರುವ, ಕಪಿಲ, ಸಿಂಹಿಕ ಮುಂತಾದ ಹದಿಮೂರು ಜನ ಪುತ್ರಿಕೆಯರನ್ನು ಮರೀಚ ಬ್ರಹ್ಮನ ಮಗನಾದ ಕಶ್ಯಪ ಬ್ರಹ್ಮನಿಗೆ ಸಮರ್ಪಿಸಿ ದಕ್ಷನು ಮದುವೆ ಮಾಡಿದನು. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ ಮುಂತಾದ ಇಪ್ಪತ್ತೇಳು ಮಂದಿ ಪುತ್ರಿಕೆಯರನ್ನು ಚಂದ್ರನಿಗೆ ಸಮರ್ಪಿಸಿದ. ಕತೆ ಈ ರೀತಿ ಪ್ರಾರಂಭ ಆಗುತ್ತೆ Mahabharata ದಲ್ಲಿ. Mahabharata ದ ಸೃಷ್ಟಿ, ಮನುಷ್ಯರ ಸೃಷ್ಟಿ ಎಲ್ಲವೂ ಇಲ್ಲಿ ಬರುತ್ತೆ. ಕಶ್ಯಪ ಬ್ರಹ್ಮನು ತನ್ನ ಹದಿಮೂರು ಜನ ಪತ್ನಿಯರ ಸಂಸಾರ ಸಹಕಾರದಿಂದ ಭೂಲೋಕದಲ್ಲಿ ಸರ್ವ ಸೃಷ್ಟಿ ಮಾಡಿದನು. ಅದಿತಿಯಿಂದ ದೇವತೆಯರು ಜನ್ಮಿಸಿದರು. ದಿತಿಯಲ್ಲಿ ದಾನವರು ಹುಟ್ಟಿದರು. ದಿತಿಯಲ್ಲಿ ದಾನವರು ಹುಟ್ಟುತ್ತಾರೆ. ಕದ್ರುವಗೆ ನಾಗಸಂತತಿ, ವಿನತೆಗೆ ಪಕ್ಷಿ ಸಂತತಿ, ಕಪಿಲೆಗೆ ಪಶುಗಣಗಳು, ಸಿಂಹಿಕಾಳಿಗೆ ಮೃಗಗಳು ಸೃಷ್ಟಿಗೊಂಡವು. ಅದಿತಿ ಕಶ್ಯಪರಿಗೆ ಜನ್ಮಿಸಿದ ವಿಶ್ವಂತನಿಗೆ ವೈವಸ್ವತನೆಂಬ ಜನಿಸಿದ ಮಗನು ಜನಿಸಿದ. ವೈವಸ್ವತನಿಗೆ ವೈವಸ್ವತನಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ಜನ ಗಂಡು ಮಕ್ಕಳು ಮತ್ತು ಇಳಾದೇವಿ ಎಂಬ ಮಗಳು ಜನಿಸಿದರು. ವೈವಸ್ವತ ಮನುವಿನಿಂದಲೇ ವರ್ಣಾಶ್ರಮ ಧರ್ಮ ಪ್ರಾರಂಭವಾಯಿತು. ವರ್ಣಾಶ್ರಮ ಧರ್ಮ ಈಗ ಜಾತಿ, ನೀತಿ, ಭೇದ, ಆ ಜಾತಿ ಈ ಜಾತಿ ಯಾವುದು ಎಲ್ಲ ಮನುಷ್ಯ ಮಾಡಿಕೊಂಡ ಕಟ್ಟಳೆಗಳು ಅಂತ Mahabharata ದಲ್ಲೇ ನಮಗೆ ಗೊತ್ತಾಗ್ತಿದೆ. ಇದು ದೇವರು ಮಾಡಿದ್ದಲ್ಲ, ಇದು ಮನುಷ್ಯರು ಮಾಡಿದ್ದೇ. ವೈವಸ್ವತ ಇದನ್ನೆಲ್ಲ ಪ್ರಾರಂಭ ಮಾಡ್ತಾನೆ. ಅವನು ವರ್ಣಾಶ್ರಮ ಧರ್ಮವನ್ನು ಅವನಿಂದಲೇ ಪ್ರಾರಂಭ ಆಯಿತು. ಇಳಾದೇವಿಯನ್ನು ಚಂದ್ರನ ಮಗನಾದ ಬುಧನು ಮದುವೆಯಾದ. ಇಳಾದೇವಿ ವೈವಸ್ವತನ ಮಗಳು, ಅವಳನ್ನು ಬುಧ ಮದುವೆ ಆಗ್ತಾನೆ. ಇಳಾ ಬುಧ ಇಳಾ ಮತ್ತು ಬುಧರಿಗೆ ಪುರೂರವನೆಂಬ ಮಗನು ಜನಿಸಿದ. ಇಳಾ ಮತ್ತು ಬುಧರಿಗೆ ಪುರೂರವನೆಂಬ ಮಗನು ಜನಿಸಿದ. ಈ ಪುರೂರವನಿಂದ ಚಂದ್ರವಂಶ ಪ್ರಾರಂಭವಾಯಿತು.
ಚಂದ್ರವಂಶ. ಪುರೂರವ ಚಕ್ರವರ್ತಿಗೆ ಅಪ್ಸರೆ ಊರ್ವಶಿಯರಿಂದ ಊರ್ವಶಿಯರಿಂದ ಆಯು ಎಂಬುವ ಮಗ ಹುಟ್ಟಿದ. ಆಯುಗೆ ನಹುಷನು ಹುಟ್ಟಿದ. ನಹುಷನಿಗೆ ಯಯಾತಿ ಜನ್ಮಿಸಿದ. ಯಯಾತಿಗೆ ದೇವಯಾನಿ, ಶರ್ಮಿಷ್ಠೆ ಎಂಬ ಇಬ್ಬರು ಹೆಂಡತಿಯರಲ್ಲಿ ಯದುವು, ತುರ್ವಸ, ದ್ರುವಿ ದ್ರುಹ್ಯ, ಅನುವು, ಪುರು ಎಂಬ ಐದು ಜನ ಮಕ್ಕಳು ಹುಟ್ಟಿದರು. ಪಿತೃಶಾಪ ಕಾರಣದಿಂದ ಯದು, ತುರ್ವಸ, ದ್ರುಹ್ಯ, ಅನುವು ಈ ನಾಲ್ಕು ಜನರು ಕ್ಷತ್ರಿಯತ್ವಕ್ಕೆ ದೂರವಾಗಿ ಪರಿಪಾಲನಾಧಿಕಾರವನ್ನು ಕಳೆದುಕೊಂಡು ಬೇರೆ ಬೇರೆ ವಂಶವನ್ನು ಸ್ಥಾಪನೆ ಮಾಡಿಕೊಂಡರು. ಯದುವು ಯಾದವ ವಂಶ, ಶ್ರೀಕೃಷ್ಣನ ವಂಶ. ಯಾದವ ವಂಶ ಅಂದರೆ ಯದುವು ಶ್ರೀಕೃಷ್ಣನ ವಂಶವನ್ನು, ತುರ್ವಸನು ಕಿರಾತ ವಂಶವನ್ನು, ದುಹ್ಯನು ಭೋಜ ವಂಶವನ್ನು ಅಂದರೆ ಕುಂತಿಯ ವಂಶವು, ಅನುವು ಮ್ಲೇಚ್ಛ ವಂಶ, ಮುಸ್ಲಿಮರ ವಂಶವನ್ನು. ಇಲ್ಲಿ ಭಾರತದಲ್ಲಿ Mahabharata ದಲ್ಲಿ ಹೇಳ್ತಾರೆ, ಇದು ಮ್ಲೇಚ್ಛರು ಅನು ಅನು ಅನ್ನೋನಿಂದ ಈ ಮ್ಲೇಚ್ಛ ವಂಶ ಪ್ರಾರಂಭವಾಯಿತು, ಮುಸ್ಲಿಮರ ವಂಶ ಪ್ರಾರಂಭವಾಯಿತು. ಎಲ್ಲರಿಂದ ವಿಭಿನ್ನವಾಗಿ ಅವರು ಆ ಧರ್ಮವನ್ನು ಅವನು ಆರ ಆರಿಸಿಕೊಂಡ ಅಂತ ಇಲ್ಲಿ ಹೇಳ್ತಾರೆ. ಐದನೆಯ ಮಗನಾದ ಪುರುವಿಗೆ ಯಯಾತಿ ರಾಜನ ಸಿಂಹಾಸನ ದಕ್ಕಿತು. ಈ ಪುರುರಾಜನಿಂದ ಪುರುವಂಶ ಎಂಬ ಹೆಸರು ಬಂತು. ಪುರು ಕೌಶಲ್ಯ ದಂಪತಿಗಳಿಗೆ ಜನಮೇಜಯನು ಹುಟ್ಟಿದ. ಜನಮೇಜಯ ಅನಂತಾದೇವಿ ದಂಪತಿಗಳಿಗೆ ಪ್ರಾಚೀಶನು ಜನ್ಮಿಸಿದ. ಪ್ರಾಚೀಶ ಅಸ್ಮಕೀದೇವಿಯರಿಗೆ ಸಂಹ್ಯಾತಿ ಜನ್ಮಿಸಿದ. ಸಂಹ್ಯಾತಿ ದೇವಿಯರಿಗೆ ಅಹಮ್ಯಾತಿ ಹುಟ್ಟಿದ. ಅಹಮ್ಯಾತಿ ಭಾನುಮತಿ ದೇವಿಯರಿಗೆ ಸಾರ್ವಭೌಮನು ಜನಿಸಿದ. ಸಾರ್ವಭೌಮ ಸುನಂದಾದೇವಿಯರಿಗೆ ಜಯತ್ಸೇನನು ಜ ಹುಟ್ಟಿದ. ಜಯತ್ಸೇನ ಸುರ್ವವಸಾದೇವಿಯವರಿಗೆ ಅರ್ವಾಚೀನನು ಹುಟ್ಟಿದ. ಅರ್ವಾಚೀನ ಮರ್ಯಾದ ದೇವಿಯರಿಗೆ ಹರಿಹನು ಜನ್ಮಿಸಿದ. ಹರಿಹನಿಗೆ ಅಂಗೀರಸಾದೇವಿಗೆ ಮಹಾಭೌಮನು ಹುಟ್ಟಿದ. ಮಹಾಭೌಮ ಸುಪುಷ್ಪಾದೇವಿ ಪುಷ್ಪಾದೇವಿಗೆ ಸುಪುಷ್ಪಾದೇವಿಯರಿಗೆ ಅಯುತಾನೀಕನು ಜನಿಸಿದ. ಅಯುತಾನೀಕ ಕಾಮದೇವಿಯರಿಗೆ ಅಕ್ರೋಧನು ಜನಿ ಹುಟ್ಟಿದ. ಅಕ್ರೋಧನ ಕರಂಬಾದೇವಿಯರಿಗೆ ದೇವಾತಿಥಿ ಜನಿಸಿದ. ದೇವಾತಿಥಿ ಮರ್ಯಾದಾದೇವಿಯರಿಗೆ ರುಚೀಕನು ಹುಟ್ಟಿದ. ರುಚೀಕ ಸುದೇವಿಯರಿಗೆ ಸುದೇವಿಯರಿಗೆ ವೃಕ್ಷನು ಜನಿಸಿದ. ವೃಕ್ಷ ಕಾವಲಾದೇವಿಯರಿಗೆ ಮತೀನಾರನು ಜನ್ಮಿಸಿದ. ಮತೀನಾರ ವಾಹಿನಿ ದೇವಿಯರಿಗೆ ಇಲೀಲನು ಜನ್ಮಿಸಿದ. ಇಲೀಲ ರಥಂತರಿ ದೇವಿಯರಿಗೆ ದುಷ್ಯಂತನು ಜನಿಸಿದ. ದುಷ್ಯಂತ ಶಕುಂತಲಾ ದಂಪತಿಗೆ ಭರತನು ಜನ್ಮಿಸಿದ. ಈ ಭರತನ ನಿಜವಾದ ಹೆಸರು ಸರ್ವಧಮನ ಎಂದಿದೆ. ಸರ್ವಧಮನ, ಇವನನ್ನೇ ಸರ್ವಧಮನ ಭರತನೆಂದು ಕರೆಯುತ್ತಾರೆ. ಈ ಭರತ ಚಕ್ರವರ್ತಿಯ ಹೆಸರಿನಿಂದಲೇ ನಮ್ಮ ಭರತ ದೇಶ, ನಮ್ಮ ದೇಶವನ್ನು ಭರತ ದೇಶ, ಭಾರತ ದೇಶ ಎಂದು ಕರೆಯೋಕ್ಕೆ ಶುರು ಮಾಡಿದರು. ಆವಾಗಲೇ ನಮ್ಮ ದೇಶ ಭಾರತ ಅನ್ನೋ ಹೆಸರಿನಿಂದ ಪ್ರಾರಂಭ ಆಗಿದ್ದು. ಆಗಿನ ಕಾಲದಲ್ಲಿ ದೆಹಲಿ ನಗರವನ್ನು ನಿರ್ಮಿಸಿದವನು ಈ ಅಸ್ಥಿರಾಜನು. ಅಂದರೆ ಭರತ ಚಕ್ರವರ್ತಿ ಸುನಂದಾದೇವಿಯರಿಗೆ ಭೂಮನ್ಯನು ಜನಿಸಿದ. ಭೂಮನ್ಯನು ವಿಜಯಾದೇವಿಗೆ ಸುಹೋತ್ರನು ಜನ್ಮಿಸಿದ. ಸುಹೋತ್ರ ಸುವರ್ಣಾದೇವಿಯವರಿಗೆ ಅಸ್ಥಿ ಜನಿಸಿದ. ಹಸ್ತಿ ಅಸ್ಥಿ ಅಂದರೆ ಈಗಿನ ದೆಹಲಿ ನಗರ, ಆಗಿನ ಹಸ್ತಿನಾಪುರ. ಅಸ್ಥಿ ರಾಜ ಅದನ್ನು ಅದ ಆಳ್ತಾ ಇರೋದ್ರಿಂದ ಹಸ್ತಿನಾಪುರ ಅಂತ ಅದಕ್ಕೆ ಹೆಸರು ಬರುತ್ತೆ. ಸುವರ್ಣಾದೇವಿಯರ ಮಗ ಅಂದರೆ ಸುಹೋತ್ರ ಸುವರ್ಣಾದೇವಿಯರ ಮಗ ಅಸ್ಥಿ. ಆ ಅಸ್ಥಿಯ ಹೆಸರು ನಮ್ಮ ಈಗಿನ ದೆಹಲಿ ರಾಜಧಾನಿಗೆ ಬಂದಿದೆ ಅಂತ ಇಲ್ಲಿ ಪುರಾಣದಲ್ಲಿ ಹೇಳ್ತಾರೆ. ಅಸ್ಥಿರಾಜ ಯಶೋಧಾರ ಯಶೋಧರಾದೇವಿಗೆ ವೈಕುಂಠನು ವಿಕುಂಠನು ಜನ್ಮಿಸಿದ. ವಿಕುಂಠ, ವೈಕುಂಠ ಅಲ್ಲ, ವಿಕುಂಠನು ಜನ್ಮಿಸಿದ. ವಿಕುಂಠನನು ಸುದೇವಿ ದಂಪತಿಗಳಿಗೆ ಅಜಾಮೀಡನು ಹುಟ್ಟಿದ. ಅಜಾಮೀಡನಿಗೆ ಕೈಕೇಯಿ, ಗಾಂಧಾರಿ, ವೃಕ್ಷ ಎಂದು ಮೂರು ಜನ ಹೆಂಡತಿಯರು. ಇವರಲ್ಲಿ ಕೈಕೇಯಿಗೆ ಸಂವರಣನು, ಇದು ಮಹಾಭ ರಾಮಾಯಣದ ಕೈಕೇಯಿ ಅಲ್ಲ, ಇದು Mahabharata ದಲ್ಲಿರುವ ಹೆಸರು. ಸಂವರಣನು ಕೈಕೇಯಿ ಮತ್ತು ಸಂವರಣನು ಹುಟ್ಟಿ ಚಕ್ರವರ್ತಿಯಾದ ಸಂವರಣ ತಪತಿ ದೇವಿಯರಿಗೆ ಕುರು ಜನಿಸಿದ. ಕುರು ಚಕ್ರವರ್ತಿಯಿಂದಲೇ ಪುರುವಂಶವು ಕುರುವಂಶವಾಗಿ ಖ್ಯಾತಿ ಪಡೆದಿದೆ. ಕುರುರಾಜ ಶುಭಾಂಗಿ ದಂಪತಿಗಳಿಗೆ ವಿದೂರಥನು ಜನ್ಮಿಸಿದ. ವಿದೂರಥ ಸಂಪ್ರಿಯಾದೇವಿಯವರಿಗೆ ಅನಶ್ವನು ಜನಿಸಿದ. ಅನಶ್ವ ಮತ್ತು ಅಮೃತಾದೇವಿಯರಿಗೆ ಪರೀಕ್ಷಿತ್ ಹುಟ್ಟಿದ. ಪರೀಕ್ಷಿತ್ ಸುಯಾಶಾದೇವಿಯರಿಗೆ ಭೀಮಸೇನನು ಜನಿಸಿದ. ಭೀಮಸೇನ ಕುಮಾರಿ ದೇವಿಯವರಿಗೆ ಪ್ರತಿಶ್ರವಸು ಜನಿಸಿದ. ಪ್ರತಿಶ್ರವಸುವಿಗೆ ಪ್ರತೀಪನು ಜನಿಸಿದ. ಪ್ರತೀಪ ಸುನಂದಾದೇವಿಯರಿಗೆ ದೇವಾಪಿ, ಸಂತನ, ಬ್ರಾಹ್ಲೀಕರೆಂಬ ಮೂರು ಜನ ಮಕ್ಕಳು ಹುಟ್ಟಿದರು. ಹಿರಿಯನಾದ ದೇವಾಪಿ ರಾಜಭೋಗಗಳೆಲ್ಲವನ್ನು, ಐಹಿಕ ಜೀವನವನ್ನು ತೃಣೀಕರಿಸಿ ತಪೋಸಾಧನೆಗಾಗಿ ಕಾಡಿಗೆ ಹೋದ. ಧರ್ಮಶಾಸ್ತ್ರಾನುಸಾರವಾಗಿ ಎರಡನೆಯ ಮಗನಾದ ಸಂತನುವಿಗೆ ಭರತ ರಾಜ್ಯ ಪಟ್ಟಾಭಿಷೇಕ ಮಾಡಿ ಪ್ರತೀಪ ಸುನಂದಾದೇವಿಯರು ವಾನಪ್ರಸ್ಥ ಜೀವನ ನಡೆಸಲು ಅರಣ್ಯಕ್ಕೆ ಹೋದರು. ಇಲ್ಲಿ ಸಂತರಾಜನವರೆಗೂ ಬಂತು. ಸಂತನು ಮಹಾರಾಜ, ಇಲ್ಲಿಂದ ಅವನ ಕತೆ ಪ್ರಾರಂಭ. ಇಲ್ಲಿಯವರೆಗೂ Mahabharata ದ ಇಂದಿನ ಹಿರಿಯರ ಹೆಸರುಗಳು ಇಲ್ಲಿವರೆಗೂ ಬಂತು. ಈ ವಂಶವೃಕ್ಷ, ಅವರ ವಂಶವೃಕ್ಷ ಇಲ್ಲಿವರೆಗೂ ಬಂತು. ಈ ಸಂತನ ರಾಜರಿಂದ ಭಾರತ ಕಥೆಯನ್ನು ಪ್ರಾರಂಭಿಸೋಣ. ಸಂತ ಹಸ್ತಿನಾಪುರವನ್ನು ರಾಜಧಾನ ರಾಜಧಾನಿಯಾಗಿಸಿಕೊಂಡು ನಾಲ್ಕು ಸಮುದ್ರಗಳ ಮಧ್ಯೆಯಲ್ಲಿರುವ ಅಖಂಡ ಭಾರತ ರಾ ಸಾಮ್ರಾಜ್ಯವನ್ನು ಸಂತನ ರಾಜ ಪಾಲಿಸುತ್ತಿದ್ದಾನೆ. ಸಂತನನು ಇನ್ನೂ ಅವಿವಾಹಿತನಾಗಿಯೇ ಇದ್ದಾನೆ. ಇದಕ್ಕೆ ಕಾರಣೀ ಕಾರಣವೇನೆಂದರೆ ಸಂತನ ರಾಜನ ಜಾತಕ ರೀತಿಯಲ್ಲಿ ಭೂಲೋಕದ ಯುವತಿಯರೊಡನೆ ಮದುವೆಯಿಲ್ಲ. ದೇವಲೋಕ ಸ್ತ್ರೀಯೊಂದಿಗೆ ಅನಿರೀಕ್ಷಿತ ಮದುವೆ ನಡೆಯುವುದೆಂದು ಶಾಸ್ತ್ರ ಪಂಡಿತರು ತಿಳಿಸಿದ ಕಾರಣದಿಂದ ಇನ್ನೂ ಅವಿವಾಹಿತನಾಗಿಯೇ ಇದ್ದಾನೆ, ಉಳಿದುಕೊಂಡಿದ್ದಾನೆ ಸಂತನು ಮಹಾರಾಜ. ಮದುವೆಯಾಗಿರಲ್ಲ. ಅವನ ಶಾಸ್ತ್ರದಲ್ಲಿ, ಅವನ ಜ್ಯೋತಿಷ್ಯದ ಪ್ರಕಾರ ದೇವ ಇಲ್ಲಿ ದೇವಲೋಕದ ಸ್ತ್ರೀಯೊಂದಿಗೆ ಒಂದು ಮದುವೆಯಾಗುತ್ತೆ ಅಂತ ಬರೆದಿರುತ್ತೆ. ಅದರಿಂದ ಅವನಿಗೆ ಇನ್ನೂ ಮದುವೆನೇ ಆಗಿಲ್ಲ, ಅವನು ಇನ್ನೂ ಬ್ರಹ್ಮಚಾರಿಯಾಗಿಯೇ ಉಳಿದಿದ್ದಾನೆ. ಸಂತರಾಜನಿಗೆ ಬೇಟೆಯಾಡುವುದೆಂದರೆ ಮಹಾಪ್ರೀತಿ. ಪ್ರತಿ ಹುಣ್ಣಿಮೆಗೊಂದು ಬಾರಿ ಯಮುನಾ ನದಿ ತೀರದಲ್ಲಿ ಬೇಟೆಯಾಡಲು ಹೋಗುವುದು ಪರಿಪಾಠ. ಒಂದು ಹುಣ್ಣಿಮೆಯ ಹುಣ್ಣಿಮೆಯ ದಿನದಂದು ಯಥಾರೀತಿಯಾಗಿ ಬೇಟೆಯಾಡಲು ಹೋದ. ಕುದುರೆಯ ಮೇಲೆ ಕುಳಿತು ಕಾಡೆಲ್ಲ ಅಲೆದಾಡಿದ. ಬೇಟೆಯ ದಣಿವು ತೀರಿಸಿಕೊಳ್ಳಲು ಯಮುನಾ ನದಿಯ ದಂಡೆಯ ಮೇಲಿದ್ದ ಅರಳಿ ಮರದ ಕೆಳಗೆ ಕುಳಿತ. ಬೇಟೆಯಾಡಿ ಸುಸ್ತಾಗಿ ಅಲ್ಲಿ ಕೂತ್ಕೊಂಡ. ಸೂರ್ಯನು ಪಶ್ಚಿಮಾದ್ರಿ ಸೇರುವ ತವಕದಲ್ಲಿದ್ದಾನೆ. ಬಿಸಿಲಿನ ತಾಪವು ಕಡಿಮೆಯಾಗುತ್ತಾ ತಂಗಾಳಿ ಮೆಲ್ಲಗೆ ಹೊರಗೆ ಬರಲು ಪ್ರಾರಂಭವಾಗಿದೆ. ಮರದ ನೆರಳಿನಲ್ಲಿ ಕುಳಿತ ಸಂತನು ರಾಜನಿಗೆ ಅನತಿ ದೂರದಲ್ಲಿ ಒಬ್ಬ ಸುರಲೋಕ ಸುಂದರೀಮಣಿ ಹೂವುಗಳನ್ನು ಹರಿಯುತ್ತಾ ಕಾಣಸಿಕ್ಕಳು. ಅವಳನ್ನು ಹೂವು ಕುಯ್ತಾ ಇದ್ಲು ಒಬ್ಬಳು ಸುಂದರಿ. ಸಂತನ ರಾಜನು ಪರಮಾಶ್ಚರ್ಯದಿಂದ ಕುದುರೆಯನ್ನು ಅಲ್ಲಿಯೇ ಕಟ್ಟಿಹಾಕಿ ಕಾಲ್ನಡಿಗೆಯಿಂದ ಆ ನವತಾರುಣ್ಯ ದೇವಕಾಂತೆಯನ್ನು ಸಮೀಪಿಸಿದ. ಸಾವಿರ ವರ್ಷಗಳು ನೋಡಿದರೂ ತೃಪ್ತಿಯಾಗದ ದೇಹ ಸೌಂದರ್ಯದಿಂದ ಮಿಂಚುತ್ತಿದ್ದಳ ಆ ಯುವತಿ. ಸಂತರಾಜನು ಪ್ರಥಮ ವೀಕ್ಷಣೆಯಲ್ಲಿಯೇ ಮನಸೋತು ಮಂಕನಾಗುತ್ತಾ ಮತ್ತಷ್ಟು ಸಮೀಪಕ್ಕೆ ಹೋಗಿ ನಿಂತು, ಲಾವಣ್ಯವತಿ, ಯಾರು ನೀನು? ಯಾಕಿಲ್ಲಿರುವೆ? ತ್ರಿಲೋಕಗಳ ಸೌಂದರ್ಯವನ್ನೆಲ್ಲ ನಿನ್ನಲ್ಲಿಯೇ ಅಡವಿಟ್ಟುಕೊಂಡಿರುವೆಯಲ್ಲ, ಹೇಳು, ಯಾರು ನೀನು? ಯಾವ ಲೋಕದಿಂದ ಈ ಭುವಿಗೆ ಬಂದಿರುವೆ ಎಂದು ಕೇಳಿದ. ಸಂತನು ರಾಜವಿನ್ ರಾಜನ ಮಾತು ಕೇಳಿಯೂ ಕೇಳದವಳಂತೆ ಹೂಗಳನ್ನು ಹರಿಯುವ ತನ್ನ ಕೆಲಸದಲ್ಲಿ ತಾನು ಮಗ್ನಳಾದಳ ಸುಂದರಿ ಸುರಸುಂದರಿ. ಸುಂದರಿ, ಮಾತನಾಡಲಾರೆಯ? ಮೌನವ್ರತ ಮಾಡುತ್ತಿರುವೆಯಾ? ನಾನು ಪ್ರತೀಪ ಚಕ್ರವರ್ತಿಯ ಮಗ, ಸಂತನನೆಂಬ ನನ್ನ ಹೆಸರು, ಸಂತನನೆಂದು ನನ್ನ ಹೆಸರು. ಅವಿವಾಹಿತೆಯಂತೆ ಕಾಣುತ್ತಿರುವ ನೀನು ನಿರ್ಭಯದಿಂದ ಅಪ್ರಸ್ಥ ಸಹ ಸಹಾಯಕರಿಲ್ಲದೆ ಒಂಟಿಯಾಗಿ ಸಂಚರಿಸಲು ಕಾರಣವೇನಿದೆ? ಯಾವ ಶಾಪಗ್ರಸ್ತಳಾಗಿ ಈ ಕಾಡಿನಲ್ಲಿ ಅಲೆದಾಡುತ್ತಿದ್ದೀಯಾ? ಸಂತನನ ಮಾತಿಗೆ ಪ್ರತ್ಯುತ್ತರವಾಗಿ ಆತ್ಮೀಯಳಾಗಿ ನಕ್ಕಳು. ಆ ನಗುವಿನಲ್ಲಿ ನೂರು ಮದನ ಬಾಣಗಳಿದ್ದವು. ಸಂತನನು ಅತೀ ಪರವಶನಾಗಿ ಹೋದನು. ಸಂತನ ಮಹಾರಾಜ ಆ ಹುಡುಗಿಗೆ ಮೋಹ ಮೋಹಗೊಂಡ. ಇಲ್ಲಿಂದ ನಾನು ಮತ್ತೆ ಇನ್ನೊಂದು ಕಂತಿನಲ್ಲಿ ನಿಮಗೆ ಓದ್ತೀನಿ. ಇಲ್ಲಿಗೆ ನಾನು ಈ Mahabharata ದ ಕಥೆಯ ಪ್ರಾರಂಭವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎಲ್ಲರಿಗೂ ವಂದನೆಗಳು. ಜೈ ಕರ್ನಾಟಕ ಮಾತೆ.